ನಮಸ್ಕಾರ ರೀ ನನ್ನೆಲ್ಲ ಸಕಲ ಸನಾತನ ಬಾಂಧವರಿಗೆ, ನಿಮಗೆಲ್ಲರಿಗೂ ಭಾರತೀಯ ಹೊಸ ವರ್ಷವಾದ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದರೆ ಚೈತ್ರ ಶುಕ್ಲ ಪ್ರತಿಪದೆ, ಅಂದರೆ ಹಿಂದೂಗಳ ಹೊಸ ವರ್ಷ ಆರಂಭವಾದ ದಿನ. ಈ ತಿಥಿಯಂದು ವರ್ಷ ಆರಂಭವನ್ನು ಮಾಡಲು ನೈಸರ್ಗಿಕ, ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳಿವೆ. ಬ್ರಹ್ಮದೇವನು ಈ ದಿನದಂದು ಸೃಷ್ಟಿಯನ್ನು ನಿರ್ಮಿಸಿದನು. ಅರ್ಥಾತ್ ಈ ದಿನದ ಸತ್ಯಯುಗವು ಪ್ರಾರಂಭವಾಯಿತು. ಯುಗಾದಿ ಹಬ್ಬವು ಹಿಂದೂಗಳ ದೃಷ್ಟಿಯಲ್ಲಿ ಪವಿತ್ರವಾದ ದಿನ. ಬೇರೆ ಧರ್ಮದ ಹಾಗೆ ಮಾನವ ಸೃಷ್ಟಿ ಮಾಡಿ ಆ ದಿನದಂದು ಧೂಮಪಾನ, ಮದ್ಯಪಾನ ಮಾಡಿ ರಾತ್ರಿಯಲ್ಲಿ ಕುಣಿದು ಕುಪ್ಪಳಿಸಿ ಸಿಕ್ಕ ಸಿಕ್ಕ ಜಾಗದಲ್ಲಿ ಬೀಳುವುದಲ್ಲ. ನಮ್ಮ ಸನಾತನ ಹೊಸ ವರ್ಷವನ್ನು ಪ್ರಕೃತಿಗಳೇ ಸೂಚಿಸುತ್ತವೆ. ಈ ದಿನದಂದು ಸನಾತನದ ಪ್ರತಿಯೊಬ್ಬರೂ ಸ್ನಾನ ಮಾಡುವಾಗ ನೀರಿನಲ್ಲಿ ಬೇವಿನ ತಪ್ಪಲ ಹಾಕಿಕೊಂಡು ಸ್ನಾನ ಮಾಡುತ್ತಾರೆ ಮತ್ತು ಈ ದಿನದಂದು ಬೇವು ಬೆಲ್ಲವನ್ನು ತಿನ್ನುತ್ತಾರೆ. ನಮ್ಮ ಸನಾತನ ಹೊಸ ವರ್ಷದಂದು ಪ್ರತಿ ಗಿಡ ಮರಗಳು ಹಚ್ಚ ಹಸಿರಾಗಿ ಚಿಗುರು ಬಿಡುತ್ತವೆ. ಕೆಲವೊಂದಿಷ್ಟು ಮೂರ್ಖ ಜನರು ನಮ್ಮ ಧರ್ಮ ಏನು ಮತ್ತು ನಮ್ಮ ಸಂಸ್ಕೃತಿ ಏನು ಎಂದು ಅರಿಯದೆ ತಮ್ಮ ಹೊಸ ವರ್ಷವನ್ನು ಜನವರಿ ಒಂದರಂದು ಆಚರಣೆ ಮಾಡುತ್ತಾರೆ. ನನ್ನ ಸನಾತನದ ಸಹೋದರ ಸಹೋದರಿಯರೇ, ನಾನು ನಿಮ್ಮ ಹತ್ತಿರ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಹೊಸ ವರ್ಷ ಏನಿದ್ದರೂ ಯುಗಾದಿನೇ ಹೊರತು ಜನವರಿ ಒಂದಲ್ಲ. ಜನವರಿ ಒಂದು ಅದು ನಮ್ಮ ದೇಶವನ್ನು ನೂರಾರು ವರ್ಷಗಳ ಕಾಲ ಮೋಸದಿಂದ ಆಳಿದಂತಹ ಬ್ರಿಟಿಷರ ಹೊಸ ವರ್ಷ ಅದು. ನಮ್ಮ ಭಾರತೀಯ ಹೊಸ ವರ್ಷ ಏನಿದ್ದರೂ ಯುಗಾದಿನೇ. ಬೇರೆ ಧರ್ಮದ ಕೆಲವೊಂದಿಷ್ಟು ಜನರು ನಮ್ಮ ಧರ್ಮದ ಸಂಪ್ರದಾಯಕ್ಕೆ ವಲಸೆ ಬರುತ್ತಿದ್ದಾರೆ. ಇದು ನಿಮಗೆ ಅರಿವಿರಲಿ. ಅದು ನಮ್ಮ ಸನಾತನ ಧರ್ಮದ ತಾಕತ್ತು. ಇನ್ನೊಮ್ಮೆ ಹೇಳುತ್ತೇನೆ, ನಮ್ಮ ಭಾರತೀಯ ಹೊಸ ವರ್ಷವೇನಿದ್ದರೂ ಯುಗಾದಿನೇ ಎಂದು ಹೇಳುತ್ತೇನೆ. ಜೈ ಶ್ರೀರಾಮ್. ಧನ್ಯವಾದಗಳು.